ನನ್ನ ಹೆಸರು ಚಿನ್ನು ಬಿರಾದರ್. ನಾನು ಇಂದು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದಿನ ಸಚೇತನ ಇಂದಿನ ವಿಷಯ ಔಷಧಿ ಸಸ್ಯಗಳ ಪರಿಚಯ. ಔಷಧಿ ಸಸ್ಯಗಳೆಂದರೆ ನಮ್ಮ ಸುತ್ತಮುತ್ತಲಿರುವ ಹಲವಾರು ಸಸ್ಯಗಳು ಔಷಧೀಯ ಗುಣಗಳನ್ನು ಹೊಂದಿವೆ. ಇವುಗಳನ್ನು ಔಷಧಿ ಸಸ್ಯಗಳು ಎನ್ನುತ್ತಾರೆ. ಪ್ರಾಚೀನ ಕಾಲದಿಂದ ಭಾರತೀಯರು ಈ ಸಸ್ಯಗಳನ್ನು ರೋಗ ನಿವಾರಣೆಗೆ ಬಳಸುತ್ತಿದ್ದಾರೆ. ಆಯುರ್ವೇದದಲ್ಲಿ ಔಷಧಿ ಸಸ್ಯಗಳಿಗೆ ವಿಶೇಷ ಸ್ಥಾನವಿದೆ. ಆಯುರ್ವೇದದ ಪಿತಾಮಹ ಎಂದು ಚರಕನನ್ನು ಕರೆಯುತ್ತಾರೆ. ಅರ್ಥ: ರೋಗಗಳನ್ನು ತಡೆಯಲು ಹಾಗೂ ಗುಣಪಡಿಸಲು ಸಹಾಯ ಮಾಡುವ ಸಸ್ಯಗಳನ್ನು ಔಷಧಿ ಸಸ್ಯಗಳೆನ್ನುವರು. ಕೆಲವು ಪ್ರಮುಖ ಔಷಧೀಯ ಸಸ್ಯಗಳು: ತುಳಸಿ ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಸಸ್ಯವಾಗಿದ್ದು, ಇದು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಎರಡು ದೃಷ್ಟಿಗಳಿಂದ ಮಹತ್ವ ಪಡೆದಿದೆ. ತುಳಸಿಯು ಜ್ವರ, ಕೆಮ್ಮು, ಶೀತ, ಉಸಿರಾಟದ ಕಾಯಿಲೆಗಳನ್ನು ತಡೆಯುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬೇವು ಭಾರತದಲ್ಲಿ ಆರೋಗ್ಯ, ಸೌಂದರ್ಯ ಮತ್ತು ಕೃಷಿಗಾಗಿ ಬಳಸುವ ಅತ್ಯಂತ ಮಹತ್ವದ ಗಿಡವಾಗಿದೆ. ಚರ್ಮ ರೋಗಗಳಿಗೆ ಉಪಕಾರಿಯಾಗಿದೆ. ಇದು ರಕ್ತದ ಸಕ್ಕರೆಯನ್ನು ನಿಯಂತ್ರಿಸುತ್ತದೆ. ಇದು ಬ್ಯಾಕ್ಟೀರಿಯಾ, ವೈರಸ್ ಮತ್ತು ಶಿಲೀಂಧ್ರ ನಿರೋಧಕ ಗುಣಲಕ್ಷಣಗಳನ್ನು ಹೊಂದಿದೆ. ಲೋಳೆ ಸೊಪ್ಪು ಆಲೋವೆರಾ ಇದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ದು, ಚರ್ಮದ ಆರೈಕೆ, ಜೀರ್ಣಕ್ರಿಯೆ, ಕೂದಲು ಮತ್ತು ಹೃದಯದ ಆರೋಗ್ಯಕ್ಕೆ ತುಂಬಾ ಉಪಯುಕ್ತ. ಶುಂಠಿ ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ನೋವುಗಳನ್ನು ನಿವಾರಿಸುತ್ತದೆ, ದೇಹದ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. ಅರಶಿಣ ಇದೊಂದು ಭಾರತೀಯ ಮುಖ್ಯ ಮಸಾಲೆ ಪದಾರ್ಥವಾಗಿದ್ದು, ಇದನ್ನು ಔಷಧಿಯಾಗಿಯೂ ಬಳಸುತ್ತಾರೆ. ಇದು ಹೃದಯ ರೋಗ, ಮಧುಮೇಹ ಮತ್ತು ಕ್ಯಾನ್ಸರ್ಗಳನ್ನು ತಡೆಯಲು ಸಹಾಯಕವಾಗಿವೆ. ಅಮೃತ ಬಳ್ಳಿ ಇದನ್ನು ಕನ್ನಡದಲ್ಲಿ ಸಂಜೀವಿನಿ ಎಂದು ಕರೆಯುತ್ತಾರೆ. ಇದು ಹಲವಾರು ಔಷಧೀಯ ಗುಣಗಳನ್ನು ಹೊಂದಿದೆ. ಬಹುತೇಕ ಎಲ್ಲ ರೋಗಗಳಿಗೂ ರಾಮಬಾಣವಾಗಿದೆ. ಔಷಧಿ ಸಸ್ಯಗಳ ಮಹತ್ವ: ಪ್ರಕೃತಿಯಿಂದಲೇ ದೊರೆಯುವ ಔಷಧಿಗಳು ಕಡಿಮೆ ಅಡ್ಡ ಪರಿಣಾಮಗಳು, ಪರಿಸರ ಸ್ನೇಹಿ ಮತ್ತು ಆರೋಗ್ಯ ರಕ್ಷಣೆಗೆ ಸಹಕಾರಿ. ಉಪಸಂಹಾರ: ಔಷಧಿ ಸಸ್ಯಗಳು ನಮ್ಮ ಅಮೂಲ್ಯ ಸಂಪತ್ತು. ಅವುಗಳನ್ನು ಕಾಪಾಡಬೇಕು, ಬೆಳೆಸಬೇಕು. ಇವುಗಳನ್ನು ಮಾನವನ ಆರೋಗ್ಯ ರಕ್ಷಣೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಪ್ರಕೃತಿಯನ್ನು ಗೌರವಿಸುವುದರ ಮೂಲಕ ನಾವು ಉತ್ತಮ ಆರೋಗ್ಯವನ್ನು ಕಾಪಾಡಬೇಕು. ಧನ್ಯವಾದಗಳು.